ಸ್ವಲ್ಪ ನಿಲ್ಲು. ಬಳಿರೇ ಬಳಿರೇ ಚಂದ್ರಾವಳಿ, ಬಳಿರೇ ಬಾಪುರೇ.
ಏಯ್, ಏನು ಪ್ರಯೋಜನ ಆಗುದಿಲ್ಲ ಇವತ್ತು.
ಏನು? ಇಲ್ವಾ?
ಏನು ಇಲ್ಲ. ನನ್ನ ಎದುರುಗಡೆ ಹೊಗಳಿದ್ರೆ ಏನು ಸಿಗುದಿಲ್ಲ. ರಾಜಸ್ಥಾನಕ್ಕೆ ಹೋಗು.
ಅಷ್ಟು ದೂರ ಹೋಗ್ಬೇಕು ರಾಜಸ್ಥಾನಕ್ಕೆ?
ಏ, ಅದೆಲ್ಲ ನಾನು ಹೇಳಿದ್ದು.
ಮತ್ತೆ?
ರಾಜನ ಆಸ್ಥಾನಕ್ಕೆ ಹೋಗಿ ರಾಜನ ಎದುರುಗಡೆ ಬಳಿರೆ ಬಾಪುರೆ ಮಜ ಪೂತ್ರೆ ಶಾಬಾಸ್ ಎನ್ನುವುದಕ್ಕೆ ನೀನು ಹೊಗಳಿದ್ದೆ ಹೌದು ಅಂತಾದ್ರೆ ಏನಾದ್ರೂ ಪಾರಿತೋಷಕ ಕೊಡ್ಬೋದು. ಅದನ್ನು ಸ್ವೀಕರಿಸಿಕೊಂಡು ಜೀವನ ನಡೆಸಬಹುದು. ನನ್ನ ಹೊಗಳಿದ್ರೆ ಏನ್ ಸಿಗ್ತದೆ?
ರಾಜ ಬಳಿಗೆ ಹೋಗುವ ಅಗತ್ಯ ಇಲ್ಲ ನನಗೆ, ನಿನ್ನ ಬಳಿಗೆ ಬರುವುದೇ ಅಗತ್ಯ ಇಲ್ಲ.
ನನ್ನ ಬಳಿಗ ಏನು?
ಚಂದ್ರಾವಳಿ.
ನನ್ನ ಹೆಸರು ಗೊತ್ತುಂಟಾ?
ಗೊತ್ತುಂಟಪ್ಪ.
ಹಾ, ಹಾ.
ಆಕಾಶದಲ್ಲಿ ಚಂದ್ರ, ಆಕಾಶದಲ್ಲಿ ಚಂದ್ರ ಇಲ್ಲ ಈಗ.
ಅದು ಎಲ್ಲಿದ್ದಾನೆ?
ನಿನ್ನ ಮುಖದಲ್ಲಿ.
ಅತ್ತನ
ಉರುಟು ಉರುಟಾಗಿ ಚಂದ ಕಾಣ್ತಾ ಇದ್ದಿ. ನೀನು ಬೇರೆ ಯಾರು ಅಲ್ಲಲ್ಲ, ನನ್ನ ಹೆಂಡತಿ ರಾಧೆ.
ಕೈ ಕೆನ್ನೆಗೆ ಬರ್ತದೆ.
ಹೆಂಡತಿ ರಾಧೆ.
ಒಂದು ಶಬ್ದ ತಪ್ಪಿದ್ರು ಅರ್ಥ ಅಪಾರ್ಥ ಆಗ್ತದೆ.
ರಾಧೆಯ ತಂಗಿ.
ನನ್ನ ಹೆಂಡತಿಯ ರಾಧೆ ತಂಗಿ.
ನನ್ನ ಹೆಂಡತಿ ನೀನು ಅಲ್ಲ ಅಲ್ಲ ಅಂತ.
ನಿನ್ನ ಹೆಂಡತಿ ರಾಧೆ.
ನನ್ನ ಹೆಂಡತಿ ರಾಧೆಯ ತಂಗಿ ನೀನು, ಚಂದ್ರ.
ರಾಧೆಯ ತಂಗಿ ನಾನು. ನಿನ್ನ ಹೆಂಡತಿ ತಂಗಿ.
ಹೌದು.
ಹೌದು, ಹಾಗೆ ಹೇಳು.
ಸಿಟ್ಟಿನಲ್ಲಿದ್ದಿ ನನ್ನನ್ನು ನೋಡುವಾಗ.
ಮತ್ತೆಂತದು?
ಚಂದ್ರಾವಳಿ, ಅದೆಷ್ಟೋ ದಿವಸದಿಂದ ಕಾಯ್ತಾ ಇದ್ದಿ.
ಏನು?
ಈ ದಾರಿಯಲ್ಲಿ ಯಾವಾಗ ಬರ್ತಿ, ನಿನ್ನನ್ನೊಮ್ಮೆ ನೋಡ್ಬೇಕು, ನಿನ್ನನ್ನು ಮಾತಾಡ್ಬೇಕೆಂಬ ತವಕದಲ್ಲಿ ಇದ್ದೆ ನಾನು.
ಅಯ್ಯಯ್ಯೋ.
ಈ ಹೊತ್ತಿಗೆ ನಿನ್ನನ್ನು ನನ್ನನ್ನು ಆ ಬ್ರಹ್ಮದೇವ ಒಂದು ಮಾಡಿದೆಲ್ಲ ಅವನಿಗೆ 100 ನಮಸ್ಕಾರ.
ಏ ಬ್ರಹ್ಮದೇವ್, ನೀನ್ 100 ನಮಸ್ಕಾರ ಯಾಕೆ ಮಾಡಿದ್ದು?
50 ನಿನ್ನದು, 50 ನಂದು.
ನನ್ನದು ಸೇರಿಸಿ ನೀನು ಮಾಡಿದ್ದ? ಒಟ್ಟಿಗೆ ತೊಂದ್ರೆ ಇಲ್ಲ.
ಅದಕ್ಕಾಗಿ ದಂಡಿಗೆ ಕುಳಿತಿದ್ದಿ, ಸಖಿಯರೊಡಗೂಡಿ ಬಂದಿದ್ದಿ. ಆಹಾ, ಅಂಚೆ ಗಮನಿಸಿದ ಮಿಂಚಿಗೆ ಸಿಲುಕಿಯೇ ನಾನು ಅಂಚೆ.
ಎಂತ ಹೇಳಿದೆ ನೀನು?
ನಿನ್ನ ನೋಡಿ.
ನೀನ್ ಹೇಳಿದ ನನ್ಗೆ ಒಂದು ಅರ್ಥ ಆಗಲಿಲ್ಲ, ಎಂತ ಹೇಳು?
ಆಕಾಶದಂಚಿನಿಂದ ಭೂಮಿಗೆ ಹೆಚ್ಚಿಗೆ ಇಳಿದು ಬಂದಿರುವ ಮಿಂಚಿನ ಗೊಂಚಲು ನೀನು. ಅದಕ್ಕಾಗಿ ದಂಡಿಗೆ ಇಳಿದು ಬಾರೆ.
ಅಲ್ಲ. ಏ ಬಾಲಕ!
ಆಕಾಶ.
ಏ ಆ ನಿನ್ನ ಸಕ್ಕಿರಲ್ಲ, ಸ್ವಲ್ಪ ಆ ಕಡೆ ಹೋಗಿ. ನನ್ಗೆ ಕೋಪ ಬಂದ್ರೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಾಗುದಿಲ್ಲ.
ಏ, ಇಲ್ಲಿಂದ ಮುಂದೆ ಹೋಗ್ಲಿಕ್ಕಿಲ್ವಾ?
ಮತ್ತೆ ಜಡೆ ಎಳಿತೀಯ ನೀನು? ಜಡೆ ಮುಟ್ಟೋದಕ್ಕೆ ಎಷ್ಟು ಯೋಗ್ಯತೆ ಉಂಟು ನಿನಗೆ? ಹೇ ಬಾಲಕ!
ಅದು ಮುಳ್ಳಿಗೆ ಬೀಳುಬೇಡ ಅಂತ.
ಯಾವುದು ಅದನ್ನು ಶೃಂಗಾರ ಮಾಡಿ ಅದನ್ನು ಜೋಪಾನ ಮಾಡಿಕೊಳ್ಳೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೇನೆ.
ಏನಪ್ಪ, ಇನ್ನೊಂದಾದ್ರೆ ಇಡೀ ಸುಡಿ ಬೇಡ, ಅದರಲ್ಲಿ ಬಿಡಿಸುವುದು.
ನಿಮ್ಮನೇಲಿ ಹಾಗೆ ಮಾಡುದಾ? ಏ ಬಾಲಕ!
ಓ ಬಾಲಕಿ, ಏ ಹುಡುಗಿ, ಈ ಕಳ್ಳಿ.
ಏ ಹುಡುಗ! ಏ ಕಳ್ಳ! ಏ, ನಾನು ಹೇಳಿದಾಗೆ ಹೇಳ್ತೀಯಾ?
ಮತ್ತೆ
ಅಲ್ಲದೆ ಹೋದ್ರೆ ದಂಡಿಗೆಯನ್ನು ಏರಿಕೊಂಡು ಗೆಳತಿಯರ ಜೊತೆಗೂಡಿಕೊಂಡು ನಾನು ಬರುತ್ತಿರುವಂತ ಸಂದರ್ಭ ದಂಡಿಗೆಯನ್ನು ನಿಲ್ಲಿಸಿ ಮಧ್ಯಪಥದಲ್ಲಿ ತಡೆಯುವುದಕ್ಕೆ ಮುಂದಾಗ್ತಿದ್ದೀಯಲ್ಲ. ಏ ಕೃಷ್ಣ, ಹೀಗೆ ನೀನು ಮುಂದುವರಿದೆ ಅಂತ ಆದ್ರೆ ನಿನಗೀಗ ನನಗೆ ಗೊತ್ತಾಯ್ತು ನಿನಗೆ ಏನಾಗಿದೆ ಅಂತ. ನಿನ್ನ ಪಿತ್ತ ನೆತ್ತಿಗೆ ಏರಿದೆ.
ಹೌದಾ?
ಅಷ್ಟೇ ಅಲ್ಲ, ಇದೇ ರೀತಿ ಮುಂದುವರಿದೆ ಅಂತ ಆದ್ರೆ ನಿನ್ನ ಹಲ್ಲನ್ನು ಮುರಿತೇನೆ. ಒಳಗ್ ಹೊರಗೆ ಹೋಗ್ಲಿಕ್ಕೆ ದಾರಿ ಬಿಟ್ಟಿಲ್ಲ ನೋಡು.
ಹರಿಣಲೋಚನೆ.
ಹರಿಣಾಲೋಚನೆ ಹರಿಣಾಲೋಚನೆ ಹರಿಣ.
ಏನು?